ಕರೆಸಿರೋದಕ್ಕೆ ನಿಮ್ಗೆಲ್ರಿಗೂ ಮೊದಲು ಧನ್ಯವಾದಗಳನ್ನು ಹೇಳ್ತಾ, ಚುಟುಕು ಸಾಹಿತ್ಯ ಆ್ಯಕ್ಚುಲಿಯಾಗಿ ನಾವು ಕವನಗಳನ್ನು ರಚಿಸೋದಕ್ಕಾಗಲಿ, ಕಾವ್ಯಗಳನ್ನು ರಚಿಸೋದಕ್ಕಾಗಲಿ, ಅಥವಾ ಒಂದು ಕಾದಂಬರಿಗಳನ್ನು ರಚಿಸೋದಕ್ಕಾಗಲಿ ಮೂಲ ಅಂತ ಅನಿಸುತ್ತೆ. ಈ ಮೂಲವಾಗಿರ್ತಕ್ಕಂಥ ಈ ಚುಟುಕು ಕವನಗಳನ್ನು ಬರೆಯೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಮಕ್ಕಳಲ್ಲಿ ಮತ್ತು ಇವುಗಳಲ್ಲಿ ಮುಂದೆ ಅದನ್ನೇ ಕವನಗಳನ್ನಾಗಿ ಬರೆಯೋದಕ್ಕೆ, ಮುಂದೆ ಬೇರೆ ಬೇರೆ ಬರಹಗಳನ್ನು ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ಚುಟುಕು ಅಂತಂದರೆ ಸುಮ್ಮನೆ ಕೆಲವರೆಲ್ಲ ಹೇಳ್ತಾರೆ, ಹಾಸ್ಯವಾಗಿ ಬರೀತಕ್ಕಂಥ ಆ ಚುಟುಕುಗಳನ್ನು ಬರೆದ್ರೆ ಮಾತ್ರ ಇಲ್ಲಿ ನಾವು ಪ್ರಶಂಸೆಗೊಳಗಾಗ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಇರ್ತದೆ. ಈ ಚುಟುಕುಗಳನ್ನು ಬರೆಯೋದನ್ನು ನೈಜತೆ ಏನಿದೆ ಸಮಾಜದಲ್ಲಿ, ಅಂಕುಡೊಂಕುಗಳನ್ನು ತಿದ್ದೋದಕ್ಕೆ ಸಹಾಯ ಆಗುವಂತಹ ಚುಟುಕುಗಳನ್ನು ಬರೆದಿರೋದನ್ನು ತಾವು ಗಮನಿಸಿರ್ಬೋದು. ಈಗ ಹಾಸ್ಯವಾಗಿ ಈಗ ಬರೀತಾರೆ ನಮ್ಮಲ್ಲಿ ಚುಟುಕುಗಳನ್ನು ಬರೀತಂಥ ಸಾಹಿತಿಗಳಿದ್ದಾರೆ. ಅದು ಹಾಸ್ಯಕ್ಕೆ ಮೀಸಲಾಗಿರೋದನ್ನು ತಾವು ಅದೊಂದಕ್ಕೆ ಗಮನಿಸ್ಕೊಳ್ಬಾರ್ದು. ಈ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ, ಈಗ ಹಿಂದೆ ನಡೆದಿರ್ತಕ್ಕಂಥ, ಮುಂದೆ ನಡೀತಾ ಇರ್ತಕ್ಕಂಥ ಎಲ್ಲ ಅಂಕುಡೊಂಕುಗಳನ್ನು ತಿದ್ದೋದಕ್ಕೋಸ್ಕರ ಈ ಚುಟುಕು ಸಾಹಿತ್ಯದಲ್ಲಿ ತಮ್ಮ ಬರವಣಿಗೆ ಮೂಲಕ ಅದನ್ನು ಅದು ವ್ಯಕ್ತಪಡಿಸ್ತಾರೆ. ಅಂಥ ಬರವಣಿಗೆಗಳನ್ನು ತಾವು ದಯಮಾಡಿ ಪ್ರೋತ್ಸಾಹ ಮಾಡಿ. ಯಾಕೆಂದರೆ ಮನಪರಿವರ್ತನೆ ಆಗುವಂತಹ ಕೆಲವು ಬರಹಗಳಿಂದಲೇ ಸುಮಾರು ಜನ ಪರಿವರ್ತನೆ ಆಗಿದ್ದಾರೆ. ಅಂತಹ ಪರಿವರ್ತನೆಗಳನ್ನು ನಾವು ಈ ಚಿಕ್ಕದ್ರಲ್ಲಿ, ಅಂದರೆ ಸಣ್ಣದಾಗಿ ಚುಟುಕು ಸಾಹಿತ್ಯದಲ್ಲೇ ನಾವು ಬರಿತಾ ಬಂದಲ್ಲಿ ಅದು ಮುಂದೆ ಹೆಮ್ಮರವಾಗಿ ಬೆಳೆದು ಕವನಗಳನ್ನು ರಚಿಸಿ, ಗದ್ಯವನ್ನು ರಚಿಸಿ ಬೇರೆ ಅಂತ ಮಾಡುವಂಥ ಒಂದು ಕಾರ್ಯಕ್ರಮ ಇದು ನಿಮ್ಮಲ್ಲಿ ಅಭ್ಯಾಸವಾಗಿ ಬೆಳೆಯುತ್ತೆ. ಹಾಗಾಗಿ ಚುಟುಕು ಸಾಹಿತ್ಯಕ್ಕೆ ಇರ್ತಕ್ಕಂಥ ಮಹತ್ವ ಬೇರೆ ಇಲ್ಲ ಅನ್ನೋ ಭಾವನೆಗಳನ್ನು ದಯಮಾಡಿ ತೆಗೆದಾಕಿ ತಾವೆಲ್ಲರೂ ಬಾಲ್ಯದಿಂದಲೇ ಎಲ್ಲವೂ ನಡೆಯೋದಕ್ಕೆ ಕಲಿತಾ ಇರುವಾಗೆ ಚುಟುಕು ಸಾಹಿತ್ಯವನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಚುಟುಕು ಸಾಹಿತ್ಯದಲ್ಲಿ ಸೇರಿಸ್ಕೊಳ್ಳಿ. ನಗೆ ಬರಹಗಳು ಇರಬೇಕು, ಯಾಕೆಂದರೆ ಅದಿಲ್ಲ ಅಂತಂದರೆ ಸಾಧ್ಯ ಆಗೋದಿಲ್ಲ. ಅದ್ರ ಜೊತೆಗೆ ಸಮಾಜವನ್ನು ಯಾವ ರೀತಿ ತಿದ್ದಿ ಈ ಸಮಾಜವನ್ನು ಒಂದು ಸನ್ನಡತೆಗೆ ತರುವಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದಕ್ಕೆ ಒಬ್ಬ ಯಾವ ಮನುಷ್ಯ ಪ್ರಯತ್ನ ಮಾಡೋದಕ್ಕೆ ಸಹಕಾರಿಯಾದಂಥ ಒಂದು ಬರವಣಿಗೆಯನ್ನು ತಾವು ದಯವಿಟ್ಟು ಚುಟುಕು ಸಾಹಿತ್ಯಗಳಲ್ಲಿ ಬರೀರಿ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಕರೆಸಿ ಈ ರೀತಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಅರವಿಂದ್ ಸರ್, ಆಡಳಿತಾಧಿಕಾರಿಗಳು, ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ತೀನಿ.